ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿಯ ಗೆಳೆತನ ಪದ್ಯದ ಕೃತಿಕಾರರ ಪರಿಚಯ ಹಾಗೆ ಪ್ರಶ್ನೋತ್ತರಗಳನ್ನು ನಾವು ಸರಳವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಹೆಸರು ಚೆನ್ನವೀರ ಕಣವಿ, ಕಾಲ 1928, ಇವರ ಸ್ಥಳ ಗದಗ ಜಿಲ್ಲೆಯ ಹೊಂಬಳ. ಇವರ ಕವನ ಸಂಕಲನಗಳು ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನ ದಾಹ. ಹಾಗೆ ಇವರ ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಹಾಗೆ ಈ ಒಂದು ಗೆಳೆತನ ಪದ್ಯದ ಒಂದು ಆಶಯ ನೋಡೋದಾದರೆ, ಆಧುನಿಕ ಪ್ರಪಂಚದಲ್ಲಿ ಗೆಳೆತನ ವೈಯಕ್ತಿಕ ನೆಲೆಯಿಂದ ವಿಶ್ವಾಸ ಸಾಮರಸ್ಯದ ನೆಲೆಗೆ ಧಾವಿಸುತ್ತಿರುವ ಸಂದರ್ಭದಲ್ಲಿ ಈ ಕವಿತೆ ಮಹತ್ವವನ್ನು ಪಡೆದಿದೆ. ಇದೇ ಇದರ ಒಂದು ಅಂತರ್ಭಾವವಾಗಿದೆ ಅಥವಾ ಆಂತರ್ಯ ಭಾವವಾಗಿದೆ. ಹಾಗೆ ಪದಗಳ ಅರ್ಥ ನೋಡೋದಾದರೆ, ಇಹಲೋಕ ಅಂತಂದರೆ ಭೂಲೋಕ ಅಂತ ಅರ್ಥ. ಅಂದರೆ ನಾವೆಲ್ಲ ಇಹಲೋಕದಲ್ಲಿ ಇದ್ದೇವೆ, ಇದಕ್ಕೊಂದು ಸ್ವಂತ ವಾಕ್ಯ ಅಂತಂತೇಳಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ದೋಷ ಅಂತಂದ್ರೆ ತಪ್ಪು, ಕುಂದುಕೊರತೆ. ನಾವು ದೋಷ ಮಾಡಿದಾಗ ನಮ್ಮ ಶಿಕ್ಷಕರು ನಮಗೆ ಕ್ಷಮಿಸುತ್ತಾರೆ. ಹಾಗೆ ನುಡಿ ಅಂದ್ರೆ ಮಾತು. ನನ್ನ ಗೆಳತಿಯು ನನ್ನ ಹತ್ತಿರ ನುಡಿಯುತ್ತಾಳೆ ಅಥವಾ ಮಾತನಾಡುತ್ತಾಳೆ, ನುಡಿಯುತ್ತಾಳೆ. ನೆವ ಅಂತಂದ್ರೆ ಕಾರಣ. ನಾನು ನೆವವಿಲ್ಲದೆ ಶಾಲೆಯನ್ನು ರಜೆ ಮಾಡುವುದಿಲ್ಲ. ಹಾಗೆ ಬವಣೆ ಅಂತಂದ್ರೆ ಕಷ್ಟ. ನನ್ನ ಕಷ್ಟವನ್ನು ನಾನು ಗೆಳತಿಯ ಹತ್ತಿರ ಅಥವಾ ಗೆಳೆಯನ ಹತ್ತಿರ ಹಂಚಿಕೊಳ್ಳುತ್ತೇನೆ. ಹಾಗೆ ಈ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡೋದಾದರೆ, ಕವಿ ಎಲ್ಲಿ ತಂಗಿದ್ದಾರೆ ಅಂತ ಕೇಳಿದ್ದಾರೆ. ಕವಿ ಗೆಳೆತನವೆಂಬ ಸುವಿಶಾಲವಾದ ಆಲದ ಮರದಡಿಯ ತಂಪಾದ ನೆರಳಿನಲ್ಲಿ ತಂಗಿದ್ದಾರೆ. ಹಾಗೆ ನೆಕ್ಸ್ಟ್ ನೋಡಿ, ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಕವಿ ಮೌನದಲ್ಲಿ ಬಹಳಷ್ಟು ತಾಳಲಾಗದ ಕಷ್ಟಗಳನ್ನು, ನೋವುಗಳನ್ನು, ತಾಪಗಳನ್ನು ನುಂಗಿದ್ದಾರೆ. ಗೆಳೆತನ ಮನಸ್ಸಿನ ಭಾವನೆ ಹೇಗಿದೆ? ಗೆಳೆತನದ ಮನಸ್ಸಿನ ಭಾವನೆ ಬಾನಿನಷ್ಟು ವಿಶಾಲವಾಗಿ, ಎದೆಯ ತಿಳಿಯಾದ ಕೊಳದಂತೆ, ಭಾವವು ಶುದ್ಧ ಸ್ಫಟಿಕದ ಬೆಳದಿಂಗಳಿನಂತೆ ಇದೆ. ನಾಲ್ಕನೇ ಪ್ರಶ್ನೆ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು? ಉಪ್ಪಿಗಿಂತಲೂ ರುಚಿಯಿಲ್ಲ, ತಾಯಿಗಿಂತಲೂ ಬಂಧುವಿಲ್ಲ ಎಂಬುದು ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಮಾತಾಗಿದೆ. ಮುಂದಿನ ಪ್ರಶ್ನೆ, ಹಾಗೆ 2-3 ವಾಕ್ಯದ ಪ್ರಶ್ನೆಗಳನ್ನು ನೋಡೋದಾದರೆ, ಗೆಳೆತನದಲ್ಲಿ ಯಾವ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ? ಗೆಳೆತನದಲ್ಲಿ ವಂಚನೆ, ಚಂಚಲತೆಗಳಲ್ಲಿ ಮೇಲು ಕೀಳೆಂಬ ಭೇದವಿಲ್ಲ, ಅಹಮಿಕೆಯಿಲ್ಲ, ಒಬ್ಬರ ಮೇಲೊಬ್ಬರಿಗೆ ದ್ವೇಷವಿಲ್ಲ, ಸಣ್ಣತನ ಮತ್ತು ಸಂಕೋಚಗಳೆಂಬ ದುರ್ಗುಣಗಳು ಇಲ್ಲವೆಂದು ಕವಿ ಹೇಳುತ್ತಾರೆ.
ಎರಡನೇ ಪ್ರಶ್ನೆ, ಗೆಳೆತನದ ಶುಚಿ ರುಚಿ ಎಂಥದ್ದು? ಗೆಳೆತನದ ಶುಚಿ ರುಚಿಯು ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆಯ ಮಾತಿಗಿಂತ ಮಿಗಿಲಾದದ್ದು. ಆದರೆ ಇದರ ಸವಿಯನ್ನು ಎಲ್ಲರೂ ಕಾಣಲಾಗುವುದಿಲ್ಲ ಅಥವಾ ಕಾಣುವುದಿಲ್ಲ. ಯಾರು ಗೆಳೆತನದ ಸವಿಯನ್ನು ಸವಿದಿರುವರೋ ಅಂತಹವರಿಗೆ ಮಾತ್ರ ಅದನ್ನು ಅರಿಯಲು ಸಾಧ್ಯ. ಜೀವನ ರಸಪಾಕವಾಗುವುದು ಹೇಗೆ? ಕಷ್ಟಪಟ್ಟು ಗಳಿಸಿಕೊಂಡ ಗೆಳೆತನದ ಪ್ರೀತಿಯನ್ನು ಜೀವನದ ಆಗುಹೋಗುಗಳಿಗೆ ಬಾರದಂತೆ ಕುಗ್ಗದೆ ಕಳೆದುಕೊಳ್ಳದಂತೆ ಕಾಪಾಡಿಕೊಳ್ಳಬೇಕು. ಒಬ್ಬರ ಸುಖದಲ್ಲಿ ಇನ್ನೊಬ್ಬರು ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಗಳಾಗಿ ಸರಸ ವಿರಸವನ್ನು ಸ್ವೀಕರಿಸಿ ಬಂದಾಗ ಮಾತ್ರ ಜೀವನ ರಸಪಾಕವಾಗುತ್ತದೆ. ಮುಂದಿನ ಪ್ರಶ್ನೆ, 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಗೆಳೆತನದ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ. ಜೀವನದ ಅನಂತ ತಾಳಲಾಗದ ನೋವುಗಳನ್ನು, ಕಷ್ಟಗಳನ್ನು ಹಾಗೆ ಅವುಗಳನ್ನು ಮೌನದಲ್ಲಿ ನುಂಗಿರುವ ಕವಿಗೆ ಗೆಳೆತನವು ಒಂದು ವಿಶಾಲವಾದ ಮರದಂತೆ ಗೋಚರಿಸುತ್ತದೆ. ಅದರ ತಂಪಾದ ನೆರಳಿನಲ್ಲಿ ತಂಗಲು ಬಯಸುತ್ತಾರೆ. ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ಒಬ್ಬರ ಮೇಲೊಬ್ಬರ ದ್ವೇಷವಿಲ್ಲ, ಸಣ್ಣತನದಿಂದ ಯೋಚಿಸುವುದಿಲ್ಲ ಮತ್ತು ದುರ್ಗುಣಗಳು ಇಲ್ಲವಾದ್ದರಿಂದ ಗೆಳೆತನವು ಇಹಲೋಕಕ್ಕಿರುವ ಅಮೃತವೆಂದು ಕವಿಗಳು ಹೇಳುತ್ತಾರೆ. ಹಾಗೆ ಮುಂದಿನ ಪ್ರಶ್ನೆ, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಗೆಳೆಯರ ಮನಸ್ಸಿನಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ಒಬ್ಬರ ಮೇಲೊಬ್ಬರಿಗೆ ಸ್ವಲ್ಪವೂ ದ್ವೇಷ ಇಲ್ಲ, ಸಣ್ಣತನದಿಂದ ಯೋಚಿಸುವುದಿಲ್ಲ ಮತ್ತು ಸಂಕೋಚವೆಂಬುದು ಮೊದಲೇ ಇರುವುದಿಲ್ಲ. ಗೆಳೆಯರ ಮನವು ಬಾನಿನಷ್ಟು ವಿಶಾಲವಾಗಿದೆ ಎಂಬುದು ಅಥವಾ ಎಂದು ತಿಳಿಯಾದ ಕಲ್ಮಶದಿಂದ ಕೊಳದಂತೆ ಇದೆ. ಭಾವವು ಶುದ್ಧವಾದ ಸ್ಫಟಿಕದಂತೆ ಮತ್ತು ಬೆಳದಿಂಗಳಿನಂತೆ ಇದೆ. ಇವೇ ಗೆಳೆಯರು, ಇವೇ ಮನಸ್ಸಿನಲ್ಲಿ ಇರುವ ಭಾವನೆಗಳು. ಗೆಳೆಯರು ಹೇಗೆ ಬಾಳುತ್ತಾರೆ? ಜೀವನದಲ್ಲಿ ಆಗುಹೋಗುಗಳನ್ನು ಸಹಿಸಿಕೊಳ್ಳುವ ಮನೋಭಾವನೆ ಗೆಳೆಯರಲ್ಲಿ ಇರುತ್ತದೆ. ಗೆಳೆಯರು ಪರಸ್ಪರ ಸಂತಸ ಹಾಗೂ ದುಃಖಗಳಲ್ಲಿ ಸಹಭಾಗಿಗಳಾಗಿರುತ್ತಾರೆ. ಹಾಗಾದಾಗ ಜೀವನವು ರಸದ ಪಾಕದಂತಿರುತ್ತದೆ. ಗೆಳೆಯರು ಸರಸ ವಿರಸವನ್ನು ಸ್ವೀಕರಿಸಿ ಗಂಧದ ರೀತಿ ಜೀವ ತೆಗೆದು ಪರಸ್ಪರ ಪರಸ್ಪರರಾಗಿ ಬದುಕುತ್ತಾರೆ. 8-10 ವಾಕ್ಯಗಳಲ್ಲಿ ಉತ್ತರಿಸಿ ನೋಡೋಣ. ಒಂದನೇ ಪ್ರಶ್ನೆ, ಗೆಳೆತನದ ಮಹತ್ವವನ್ನು ಕಣವಿಯವರು ಅಂದರೆ ಚನ್ನವೀರ ಕಣವಿಯವರು ಹೇಗೆ ತಿಳಿಸಿದ್ದಾರೆ? ಗೆಳೆತನದ ಮಹತ್ವವನ್ನು ಕಣವಿಯವರು ಈ ಕವನದಲ್ಲಿ ಕಣವಿಯವರು ಗೆಳೆತನವು ಅವರ ಸವಿ ಮಹತ್ವ ಹಾಗೂ ಅನ್ಯೋನ್ಯತೆಯ ಬಗ್ಗೆ ತಾತ್ವಿಕ ನೆಲೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಗೆಳೆತನಕ್ಕೆ ಪೌರಾಣಿಕ, ಐತಿಹಾಸಿಕ ಹಾಗೂ ಸಮಕಾಲೀನ ಬದುಕಿನಲ್ಲಿ ಮಿಗಿಲಾದ ಸ್ಥಾನವಿರುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಕವಿಗೆ ಗೆಳೆತನ ಇಹಲೋಕಕ್ಕೆ ಮೀರುವ ಅಮೃತ ಎಂದು ಹೇಳುತ್ತಾರೆ. ನಿಜವಾದ ಗೆಳೆತನವಿದ್ದರೆ, ಗೆಳೆಯರಿದ್ದರೆ ಜೀವನದ ಕಷ್ಟ ನಷ್ಟಗಳನ್ನು ಮರೆತು ಬಾಳಬಹುದು ಎಂಬುದು ಕವಿಯ ಅಭಿಪ್ರಾಯವಿದೆ. ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳು ಎಂಬ ಭಾವನೆಗಳಿಗೆ ಅವಕಾಶ ಇರುವುದಿಲ್ಲ. ಅಹಂಕಾರದ ಭಾವನೆಗೆ ಅವಕಾಶವಿರುವುದಿಲ್ಲ. ಅಹಂಕಾರದ ಆಸ್ಪದವಿಲ್ಲ. ದ್ವೇಷವಾಗಲಿ ಸಂಕೋಚವಾಗಲಿ ಇವು ಯಾವುದೇ ಭಾವಗಳು ಇಲ್ಲ, ಇಲ್ಲಿ ಪ್ರವೇಶಿಸುವುದಿಲ್ಲ. ಗೆಳೆತನದ ಗೆಳೆಯರ ಮನವು ಬಾನಿನಂತೆ ವಿಶಾಲವಾದ ಉತ್ತಮ ಗುಣಗಳನ್ನು ಹೊಂದಿದ್ದು ಎದೆಯಲ್ಲಿ ಯಾವುದೇ ಕಲ್ಮಶ ಭಾಗಗಳಿಲ್ಲದೆ ತಿಳಿಯಾಗಿರುವುದು. ಬೆಳದಿಂಗಳಿನ ತಂಪನ್ನು ಗೆಳೆತನವು ನೀಡುವುದು. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಎನ್ನುವ ಹಾಗೆ ಗೆಳೆತನವು ಇವೆಲ್ಲ ಭಾವಗಳನ್ನು ಮೀರಿಸುವಂಥದ್ದು. ಹಾಗೂ ಯಾರು ಗೆಳೆತನದ ಸವಿಯನ್ನು ಅನುಭವಿಸಿರುವರೋ ಅಂಥವರಿಗಷ್ಟೇ ಗೆಳೆತನದ ಮಹತ್ವ ಅರಿವಾಗುವುದು. ನಿಜವಾದ ಗೆಳೆಯರು ಕಷ್ಟದಲ್ಲಿ ಪರಸ್ಪರ ಸಹಭಾಗಿಗಳಾಗಿ ವಿರಸವನ್ನು ಮರೆತು ಬಾಳುವುದು ಎಂದು ಕವಿ ಗೆಳೆತನದ ಮಹತ್ವವನ್ನು ವಿವರಿಸಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಅದನುಳಿದವರೇ ನೀವುದು ಜೀವನ್ಮೃತ. ಆಯ್ಕೆ. ಪ್ರಸ್ತುತ ಈ ವಾಕ್ಯವನ್ನು ಶ್ರೀ ಚನ್ನವೀರ ಕಣವಿಯವರ ಆಕಾಶಬುಟ್ಟಿ ಎಂಬ ಕವನ ಸಂಕಲನದಿಂದ ಆಯ್ದು ಗೆಳೆತನ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕವಿ ಚನ್ನವೀರ ಕಣವಿಯವರು ಗೆಳೆತನ ಇಹಲೋಕಕ್ಕಿರುವ ಅಮೃತ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನವೆಂಬುದು ಅಮೃತವಿದ್ದಂತೆ, ಗೆಳೆತನವಿಲ್ಲದಿದ್ದಲ್ಲಿ ಜೀವನವಿದ್ದು ಸತ್ತಂತೆ ಅಥವಾ ಜೀವವಿದ್ದು ಸತ್ತಂತೆ ಎಂದು ಗೆಳೆತನದ ಹಿರಿದನ್ನು ಅಥವಾ ಹಿರಿಮೆಯನ್ನು ಕವಿಗಳು ಬಹು ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಭಾವ ಶುದ್ಧ ಸ್ಫಟಿಕ ಬೆಳದಿಂಗಳು. ಆಯ್ಕೆ. ಪ್ರಸ್ತುತ ಪದ್ಯ ಭಾಗವನ್ನು ಶ್ರೀ ಚನ್ನವೀರ ಕಣವಿಯವರ ಆಕಾಶಬುಟ್ಟಿ ಎಂಬ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಅಹಮಿಕೆ, ಸಣ್ಣತನ ಮೊದಲಾದ ದುರ್ಗುಣಗಳಿಲ್ಲ. ಮನವು ಬಾನಿನಷ್ಟು ವಿಶಾಲವಾಗಿದ್ದು ಸ್ಫಟಿಕದಂತೆ ಶುದ್ಧ ಭಾವನೆಗಳು ಬೆಳದಿಂಗಳಿನಂತೆ ತಂಪನೆರೆಯುತ್ತವೆ.
ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗೆಳೆತನವು ನಿರ್ವಂಚನೆಯಿಂದ ಕೂಡಿದ್ದು ಯಾವುದೇ ಕಪಟತನಕ್ಕೆ ಅವಕಾಶವಿರುವುದಿಲ್ಲ, ಸ್ಫಟಿಕದಂತೆ ಪಾರದರ್ಶಕತೆಯಿಂದಿರುತ್ತದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಕಂಡ ಕಂಡವರೇನು ಬಲ್ಲರಿದನು. ಮೂರನೇದು, ಪ್ರಸ್ತುತ ವಾಕ್ಯವನ್ನು ಶ್ರೀ ಚನ್ನವೀರ ಕಣವಿಯವರ ಆಕಾಶಬುಟ್ಟಿ ಎಂಬ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆತನದ ಶುಚಿ ರುಚಿಯನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಗೆಳೆತನದ ಸವಿಯನ್ನು ಅದರ ಪರೀಕ್ಷೆಯನ್ನು ಅರಿತವನಿಗೆ ಮಾತ್ರ ಗೆಳೆತನದ ಸ್ವಾದವನ್ನು ಅರಿಯಲು ಸಾಧ್ಯ. ಕಂಡ ಕಂಡವರೆಲ್ಲ ಅದರ ಸವಿ ಹಿರಿದು ಹಿರಿಮೆ ಮಹತ್ವವನ್ನು ತಿಳಿಯಲಾರರು ಎಂಬುದನ್ನು ಕವಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಬಾಳಂರು ಗೊಂದೋಲು ಜೀವ ತೇಯ್ದು. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಶ್ರೀ ಚನ್ನವೀರ ಕಣವಿಯವರ ಆಕಾಶಬುಟ್ಟಿ ಎಂಬ ಕವನ ಸಂಕಲನದಿಂದ ಇದು ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗೆಳೆಯರು ಸುಖದಲ್ಲಿ ಸಂತೋಷದಿಂದ ಭಾಗಿಯಾಗಿ, ದುಃಖದಲ್ಲಿ ಪರಸ್ಪರ ಸಹಭಾಗಿಗಳಾಗಿ ಜೀವನ ರಸಪಾಕದಂತೆ ಸರಸದಿಂದದಲ್ಲಿ ಬಂದಾಗುವರು ಎಂದು ಅಥವಾ ಒಂದಾಗುವರು ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗೆಳೆತನವೆಂಬುದು ಗಂಧ ತೇಯ್ದಷ್ಟು ಸುವಾಸನೆಯನ್ನು ನೀಡುವಂಥದ್ದು ಎಂಬುದು ಕವಿ ಈ ಮಾತಿನ ಮೂಲಕ ಸ್ವಾರಸ್ಯಪೂರ್ಣವಾಗಿ ವಿವರಿಸಿದ್ದಾರೆ. ಗುಂಪಿಗೆ ಸೇರದ ಪದ ಒಂದೇದು ಹಗಲುಗೊಟ್ಟು ಸಂತಸಬಟ್ಟು ಉಂಡುವನು ತಿಳಿಗುಳ ಅಂತ ಇದೆ. ಸರಿಯಾದ ಉತ್ತರ ಏನಾಗ್ತದೆ? ಉಂಡವನು ಅನ್ನುವಂಥದ್ದು ಇಲ್ಲಿ ಗುಂಪಿಗೆ ಸೇರದೇ ಇರುವಂಥದ್ದಾಗುತ್ತೆ. ನೆಕ್ಸ್ಟ್ ನೋಡಿ, ಲೋಕ ಅಮೃತ ಎದೆ ಸಾಹಸ ಅಂತ ಇದೆ. ಸರಿಯಾದ ಉತ್ತರ ಇದಕ್ಕೆ ಗುಂಪಿಗೆ ಸೇರದೇ ಇರುವಂಥದ್ದು ಯಾವುದು? ಎದೆ. ನೆಕ್ಸ್ಟ್, ಭಾವಜೀವಿ ಕಾವ್ಯಾಕ್ಷಿ ದೀಪಧಾರಿ ಜೀವಧ್ವನಿ ಯಾವುದು? ಜೀವಧ್ವನಿ. ಮುಂದಿನ ಪ್ರಶ್ನೆ, ಬಾನು ಆಕಾಶ ಬಾನು ಗಗನ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಇಲ್ಲಿ ಬಾನು ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.